Hello ಗೆಳೆಯರೆ, ನಮಸ್ಕಾರ. ಇವತ್ತಿನ ವಿಶೇಷ ವ್ಲಾಗ್ ಸ್ವಾಗತ. ಇವತ್ತಿನ ವ್ಲಾಗ್ ಏನು ಅಂತಂದರೆ, ನಾನು ಮತ್ತು ನನ್ನ ಫ್ರೆಂಡ್ ಇವ್ರು ಕಾಂತ ಅವರು ಅಂತ. ಸೊ ನಾವಿಬ್ಬರು ಬಂದುಬಿಟ್ಟು ಮೊನ್ನೆ ಒಂದು ಇನ್ಸಿಡೆಂಟ್ ಆಗುತ್ತೆ ನಮಗೆ. ನಾನು ಮತ್ತು ನನ್ನ ಮಿಸ್ಸಸ್ ಏನು ಅಂತಂದರೆ, ನೈಸ್ ರೋಡಲ್ಲಿ ನಾವು ಬೈಕಲ್ಲಿ ಬರ್ತಾ ಇರ್ತೀವಿ. ನಾವು ಬನ್ನೇರ್ಘಟ್ಟದಿಂದ ಮಾಗಡಿ ರೋಡ್ ಕಡೆ ಬರ್ತಾ ಇರ್ತೀವಿ. ಅವಾಗ ಏನಾಗುತ್ತೆ ಅಂದರೆ, ನನ್ನ ಬೈಕದು ಚೈನ್ ಬಿಚ್ಚೋಗ್ಬಿಡುತ್ತೆ. ತುಂಬ ಸ್ಪೀಡೇನಿರಲ್ಲ, ಒಂದು ಸೆವೆಂಟಿ ಸ್ಪೀಡಲ್ಲಿ ಇರ್ತೀವಿ. ಅಲ್ಲಿ ಸೆವೆಂಟಿ ಸ್ಪೀಡ್ ಹೋಗಲೇಬೇಕು. ಚೈನ್ ಬಿಚ್ಚೋಗುತ್ತೆ. ಚೈನ್ ಬಿಚ್ಚೋದಾಗ ನೈಸ್ ರೋಡಲ್ಲಿ ಒಂದು ರಿಸಿಪ್ಟ್ ಕೊಡ್ತಾರೆ. ಏನು ಅಂತಂದರೆ, ಆ ರಿಸಿಪ್ಟ್ ಇಟ್ಕೊಂಡು ಒಂದು ಎಮರ್ಜೆನ್ಸಿ ನಂಬರ್ ಅಂತ ಇರುತ್ತೆ. ಆ ಎಮರ್ಜೆನ್ಸಿಗೆ ಫೋನ್ ಮಾಡಿದ್ರೆ ಅವ್ರು ಏನು ಅಂತಾರೆ, ಟೋ ವ್ಯವಸ್ಥೆನ ಏನೋ ಮಾಡಬೇಕು ಅಂತ. ನಾನೇನು ಮಾಡ್ತೀನಿ ಅಂದರೆ, ಆ ಒಂದು ಎಮರ್ಜೆನ್ಸಿ ನಂಬರ್ಗೆ ಫೋನ್ ಮಾಡ್ತೀನಿ. ಫೋನ್ ಮಾಡಿದಾಗಲೂ ಒನ್ ಅವರ್ ಏನೂ ರೆಸ್ಪಾನ್ಸ್ ಇರೋಲ್ಲ. ಆಮೇಲೆ ಒಬ್ಬ ಫೋನ್ ಆಮೇಲೆ ಮತ್ತೆ ಇನ್ನೊಂದು ನಂಬರ್ಗೆ ಟ್ರೈ ಮಾಡಿದಾಗ ಒಬ್ಬರು ಪ್ಯಾಟ್ರೋಲ್ ಅವ್ರು ಎತ್ಕೊಳ್ತಾರೆ. ಪ್ಯಾಟ್ರೋಲ್ ಅವ್ರು ಎತ್ಕೊಂಡು ಏನು ಮಾಡ್ತಾರೆ ಅಂದರೆ, ಅಂದರೆ ನೈಸ್ ರೋಡ್ದು ಪ್ಯಾಟ್ರೋಲ್ ಅವ್ರು ಎತ್ಕೊಳ್ತಾರೆ. ಅವ್ರು ಎತ್ಕೊಂಡು ಏನು ಮಾಡ್ತಾರೆ ಅಂತಂದರೆ, ಅವರು ಟೋಲೆಲ್ಲ ಕಳ್ಸೋಕ್ಕಾಗಲ್ಲ, ಏನು ಅಂತಾರೆ, ಮೆಕ್ಯಾನಿಕ್ ನಂಬರ್ ಕೊಡ್ತೀನಿ ಅಂತ ಹೇಳ್ತಾರೆ. ಓಕೆ, ಮೆಕ್ಯಾನಿಕ್ ನಂಬರ್ ಕೊಟ್ಟಾದಮೇಲೆ ನಾವು ಮೆಕ್ಯಾನಿಕ್ಗೆ ಫೋನ್ ಮಾಡ್ತೀವಿ. ಅದರಲ್ಲಿ ಏನೋ ಜ ಮೊಹಮ್ಮದ್ ಜಮೀಲ್ ಅಂತ ಏನೋ ಒಂದು ಹೆಸರು ಅವ್ರದ್ದು, ಅವ್ರದ್ದು ಅಲ್ಲೇ ಇರೋದು. ಏನು ಅಂತಂದರೆ ಪುರುವಂಕರ ಅಂತ ಒಂದು ಅಪಾರ್ಟ್ಮೆಂಟ್ ಬರುತ್ತೆ, ಅದರಿಂದ ಸ್ವಲ್ಪ ಮುಂದೆ ಅವ್ರದ್ದು ವರ್ಕ್ಶಾಪ್ ಇರೋದು. ಅವ್ರು ಬರ್ತಾರೆ. ಬಟ್ ನಾವು ನೈಸ್ ರೋಡಲ್ಲಿ already one and half hour ನಾವು ಸ್ಪೆಂಡ್ ಮಾಡಿರ್ತೀವಿ, ಓಕೆನಾ? So one and half hour ಆದಮೇಲೆ ಫೋನ್ ಮಾಡ್ಕೊಂಡು ಇದ್ದೀರಾ ಅಂತ ಹೇಳ್ಕೊಂಡು ಬರ್ತಾರೆ. ಬಂದಾದಮೇಲೆ ಆ ಪುಣ್ಯಾತ್ಮ ಏನು ಮಾಡ್ತಾನೆ ಅಂದರೆ, ಗಾಡಿದು ಇದು ಸ್ಪ್ರಾಕೆಟ್ನ ಬಿಚ್ಚಿಬಿಟ್ಟು ಫ್ರಂಟಲ್ಲಿ ಒಂದು ಚಿಕ್ಕ ಒಂದು ಜಿ ಬಿ ಸ್ಪ್ರಾಕೆಟ್ ಅಂತ ಬರುತ್ತೆ ಬೈಕಲ್ಲಿ, ಆ ಒಂದು ಸ್ಪ್ರಾಕೆಟ್ನ ಎತ್ಕೊಂಡು ಇದೇನೋ ಹಾಳಾಗಿದೆ ಲೇತಿಗೆ ತಗೊಂಡೋಗ್ತೀನಿ ಅಂತ ತಗೊಂಡೋಗ್ಬಿಡ್ತಾನೆ. ನಾವು ಮತ್ತೆ ಒನ್ ಅವರ್ ಆಗುತ್ತೆ. ಮತ್ತೆ ಒನ್ ಅವರ್ ಆದಮೇಲೆ ಲೇತಿಗೆ ತಗೊಂಡೋದವನು ಏನು ಮಾಡ್ತಾನೆ ಅಂದರೆ, ಅಲ್ಲಿಂದ ಫೋನ್ ಮಾಡಿ ಹೇಳ್ತಾನೆ, ಸರ್ ಇದು ಫುಲ್ ಹೋಗ್ಬಿಟ್ಟಿದೆ, ಐದು ಸಾವಿರ ರೂಪಾಯಿ ಆಗುತ್ತೆ ಅಂತ ಹೇಳ್ತಾನೆ. ಸೊ ನಾನು ಹೇಳ್ತೀನಿ, ಐದು ಸಾವಿರ ರೂಪಾಯಿ ಎಲ್ಲ ಅಮೌಂಟ್ ಇಲ್ಲ, ಬಂದು ಅದನ್ನ ಹಾಕ್ಕೊಟ್ಬಿಡಿ. ಯಾಕೆಂದರೆ ನನಗೆ ಫಿಫ್ಟೀನ್ ಇಯರ್ಸಿಂದ ನಾನು ಬೈಕ್ ಓಡಿಸ್ತಿದ್ದೀನಿ, ನನಗೆ ಪ್ರತಿಯೊಂದು ವಿಷಯನೂ ಗೊತ್ತು. ಬಟ್ ಅವ್ನು ನಮ್ಮನ್ನು ಏನು ಅಂತಂದರೆ, ಅವನು ನಮ್ಮನ್ನ ಮೋಸ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾನೆ. ಆದರೆ ಆ ಟೈಮಲ್ಲಿ ನಾನು ಏನು ಮಾಡ್ತೀನಿ ಅಂದರೆ, ನಾನು ನಮ್ಮ ಮಿಸ್ಸಸ್ ಇರೋ ಕಾರಣ ನನಗೆ ಅಲ್ಲಿ ಹೆಲ್ಪ್ಲೆಸ್ ಆಗಿರ್ತೀನಿ. ನಾನು ನನಗೆ ಗೊತ್ತಿದ್ರು ಗೊತ್ತಿಲ್ಲದೆ ಇರೋಂಗೆ ಏನು ಮಾಡ್ತೀನಿ ಅಂದರೆ, ನನ್ನ ಜೊತೆ ಅಮೌಂಟ್ ಇಲ್ಲ, ಬಂದುಬಿಟ್ಟು ರಿಟರ್ನ್ ಫಿಟ್ ಮಾಡಿ ಅಂತ ಹೇಳ್ತೀನಿ. ಆದರೆ ಅವ್ರು ಬರಲ್ಲ. ಅವ್ರು ಏನು ಮಾಡ್ತಾರೆ ಅಂದರೆ, ನಾನು ಅಡ್ಜಸ್ಟ್ ಮಾಡಿ ಮಾಡ್ಕೊಡ್ತೀನಿ ಅಂತ ಹೇಳ್ಕೊಂಡು ಮತ್ತೆ ಒನ್ ಅವರ್ ಲೇಟಾಗಿ ಬರ್ತಾನೆ. ಒಂದು ಐದು ಗಂಟೆ ಅಷ್ಟೊತ್ತಿಗೆ ಬರ್ತಾನೆ. ಬಂದಾದಮೇಲೆ ಫಿಟ್ ಮಾಡಿಬಿಟ್ಟು ಎರಡು ಸಾವಿರ ರೂಪಾಯಿ ಕೊಡಿ ಅಂತ ಡಿಮಾಂಡ್ ಮಾಡ್ತಾನೆ. ಆ ಟೈಮಲ್ಲಿ ನಾನು ಏನು ಮಾಡ್ತೀನಿ ಅಂದರೆ, ನಾನು ನೀವು ಆಲ್ರೆಡಿ ನಾನು ಹೇಳಿದ್ದೀನಿ ನನ್ನ ಜೊತೆ ಒಂಬೈನೂರು ರೂಪಾಯಿ ಮಾತ್ರ ಇರೋದು ಅಂತ ಹೇಳ್ಬಿಟ್ಟು ಅವ್ರ ಜೊತೆ ಒಂದು ರಿಕ್ವೆಸ್ಟ್ ಮಾಡಿಕೊಂಡು ಕೊನೆಗೆ ಮನೆಗೆ ಹೋಗಿ ಹಾಕ್ತೀನಿ ಅಂತ ಅಂದ್ಕೊಂಡು ಬರೀ ಸಾವಿರ ರೂಪಾಯಿ ಕೊಟ್ಬಿಟ್ಟು ಅಲ್ಲಿಂದ ಎಸ್ಕೇಪ್ ಆಗ್ತೀನಿ. ಅದು ಅದು ಅದಕ್ಕಿಂತ ಮುಂಚೆ ಏನಾಗುತ್ತೆ ಅಂತಂದರೆ, ಟ್ರಯಲ್ ಹೋಗ್ತಾನೆ ನನ್ನ ಗಾಡಿ ತಗೊಂಡು ಎಲ್ಲ ಫಿಟ್ ಮಾಡಿ ಆದಮೇಲೆ ಟ್ರಯಲ್ ಒಂದು ಅಲ್ಲೊಂದು ಹದಿನೈದು ನಿಮಿಷ ಬರೋದೇ ಇಲ್ಲ ಅವನು. ಗಾಡಿಯಲ್ಲೋ ಅಲ್ಲೋ ಅವನ ಜೊತೆ ಇನ್ನೊಬ್ಬ ಇರೋ ನಮ್ಮ ಜೊತೆ ಇರ್ತಿರ್ತಾನೆ.
ಗಾಡಿ ತೊಗೊಂಡು ಟ್ರಯಲ್ ಹೋಗ್ಬಿಡ್ತಾನೆ. ಸೊ ಗೆಳೆಯರೆ, ಸೊ ಈ ಒಂದು ವಿಷಯದ ಜೊತೆ ಇವರು ನಮ್ಮ ಕಾಂತ ಸರ್ ಏನಿದ್ದಾರೆ, ಇವರು ಸ್ವಲ್ಪ ಬೆಂಗಳೂರಲ್ಲಿ ಸ್ವಲ್ಪ ಅನುಭವಿಸ್ತಾರೆ ನನಗೆ ಗೊತ್ತಿದ್ದಂಗೆ. ಸೊ ಇವ್ರ ಜೊತೆ ಡಿಸ್ಕಸ್ ಮಾಡ್ತೀವಿ. ಸೊ ಬನ್ನಿ ಗೆಳೆಯರೆ, ಈ ಒಂದು ವಿಡಿಯೋನ ಶುರು ಮಾಡೋಣ. ಕೆಲವ್ರಿಗೆ ಅನ್ಸಿರ್ಬೋದು ನಂದು ರಾಂಗ್ ಮೂವ್ ಅಂತ, ನಾನು ಯಾಕೆ ಅವ್ರನ್ನ ಡಿಪೆಂಡ್ ಆಗಿರಬೇಕು ಅಂತ ಅನ್ಸಿರ್ಬೋದು. ಸೊ ಅದೇ ರೀತಿ ನಮ್ಮ ಸರ್ ಇದ್ದಾರೆ, ಇವ್ರು ಏನಂತಾರೆ, ನನಗಿಂತ ಜಾಸ್ತಿ ಬ್ಯಾಂಗ್ಳೂರಲ್ಲಿ ಇವ್ರಿಗೆ ಎಕ್ಸ್ಪೀರಿಯನ್ಸ್ ಇದೆ. ಸೊ ಅವ್ರನ್ನ ಕೇಳೋಣ. ಸರ್, ಈಗ ನಂದೇ ಪ್ಲೇಸಲ್ಲಿ ನೀವಿದ್ದಿದ್ರೆ ನೀವು ಯಾವ ರೀತಿ ಅದನ್ನ ಹ್ಯಾಂಡಲ್ ಮಾಡ್ತೀರಿ ಆ ಥರ ಸಿಚುವೇಶನ್?
ಸರ್, ನಾನು ಅದು ಹೇಳೋದು, ನಾನು ಅವಾಗ ಅದನ್ನ ಹೇಳಿದ್ದು. ನಾನು ಒಂದು ಸರಿ ಟೋಲ್ ರೋಡ್ಗೆ ಎಂಟ್ರಿ ಆದೆ ಅಂದರೆ ಆ ಎಂಟ್ರಿಯಿಂದ ಎಕ್ಸಿಟ್ ಆಗೋವರೆಗೂ ಜವಾಬ್ದಾರಿ ಇರೋದು ಅವ್ರದ್ದೇ.
ಹ್ಞೂ ಹೌದು.
ಆ ಜವಾಬ್ದಾರಿನ ತೊಗೋಬೇಕಾಗಿರೋದು ಯಾರು? ಟೋಲ್ನವರು. ಅದು ಅವ್ರು ತೊಗೊಂಡಿಲ್ಲ ಅಂದಾಗ ನಾನು ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ಳೇಬೇಕಾಗುತ್ತೆ.
ಹ್ಞೂ
ಅದು ನಾವು ಎಷ್ಟೋ ವೀಡಿಯೋಗಳನ್ನ ನೋಡಿರ್ತೀವಿ, ನಾವೊಂದು ಇದರಲ್ಲಿ ನಾವು ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ತಾ ಇರೋದ್ರಿಂದ ಎಷ್ಟೋ ಜನ ಹೇಳ್ತಾರೆ.
ಹ್ಞೂ
ಯಾಕೆಂದರೆ ಈ ಟೋಲ್ ಫ್ರೀ ನಂಬರಿಗೆ ಕೊಟ್ಟ ಮೇಲೆ ಆ ನಂಬರಿಗೆ ಫೋನ್ ಮಾಡಿದ ಮೇಲೆ ಎಂಟ್ರಿ ಆದ ಎಕ್ಸಿಟ್ ಆಗೋವರೆಗೂ ಜವಾಬ್ದಾರಿ ಅವ್ರದ್ದೇ.
ಹ್ಞೂ ಹೌದು ಹೌದು
ಹ್ಞೂ ಇವಾಗ ಒಂದು ಟೋಯಿಂಗ್ ಒಂದು ಇದನ್ನು ಕೊಡ್ತಾರೆ ಅಂದರೆ, ಈಗ ನಾವು ಕೇಳೋದೇನು, ಟೋಯಿಂಗ್ ಕೊಡಿ
ಸರ್, ಚಾರ್ಜ್ ತಗೊಳ್ಳಿ ಸರ್, ಚಾರ್ಜ್ ತಗೊಳ್ಳಿ ಸರ್ ಸರ್
ಸರ್, ಅದು ಹೇಳ್ತಾರೆ ಚಾರ್ಜ್ ತೊಗೊಳ್ಳಿ, ಬಟ್ ಚಾರ್ಜ್ ಇಲ್ದಲ್ಲೇ ಕೊಡಬೇಕಾಗಿರೋದು ಅವ್ರ ರೆಸ್ಪಾನ್ಸಿಬಿಲಿಟಿ.
ಹಾಂ ಹಾಂ ಹಾಂ
ಯಾಕೆಂದರೆ ಈಗ ಹತ್ತು ಸಾವಿರ ಗಾಡಿ ಒಂದು ಸರಿ ಇಲ್ಲಿಂದ ಒಂದು ಎಂಟ್ರಿ ಆದವು ಅಂದರೆ ಎಕ್ಸಿಟ್ ಆಗೋರ್ಗೆ ಹತ್ತು ಸಾವಿರ ಗಾಡಿ ಯಾವುದು ಇದಾಗಲ್ಲ.
ಹೌದು
ಅವ್ರ ಹತ್ರ ಎಲ್ಲರ ಹತ್ರ ಚಾರ್ಜ್ ತೊಗೊಂಡೇ ಇರ್ತಾರದು.
ಹೌದು
ಅಂದಮೇಲೆ ಯಾವುದೋ ಒಂದು ಗಾಡಿ ಈ ರೀತಿ ಆದಮೇಲೆ ಆ ರೆಸ್ಪಾನ್ಸಿಬಿಲಿಟಿ ಯಾರ್ದು?
ಹ್ಞೂ
ಅವ್ರದ್ದೇ.
ಅವ್ರದ್ದೇ ಅವ್ರದ್ದೇ they are the response.
ಆದರೆ ಅವ್ರಾದ್ರೆ ಆ Responsibility ತೊಗೊಂಡಿಲ್ಲ ಅಂದಮೇಲೆ ಯಾರನ್ನು ಕೇಳ್ಬೇಕು ನಾವು?
ಹ್ಞೂ ಅಲ್ವಾ? ಇಲ್ಲಾಂದ್ರೆ ಪಬ್ಲಿಕ್
ಅಥಾರಿಟಿನ ಕೇಳಲೇಬೇಕು. ಅಯ್ಯ ಹಂಗೆ ಕೇಳೋದು ಸರ್, ಎಲ್ಲರೂ ಲಂಚ ತೊಗೊಂಡು ಇದು ಮಾಡ್ಕೊತಾರೆ ಅಂದಮೇಲೆ ನಾವು ಯಾರನ್ನು ಕೇಳೋಕ್ಕಾಗಲ್ಲ. ನಾವು ಕೇಳ್ತೀವಿ ಅಂದರೆ ನಮ್ಮ ಮೇಲೆ ಏನಾದರೂ ಒಂದು ಬೇರೆ ಥರ ಗೂಬೆ ಕೂರಿಸ್ತಾರೆ.
ಸರ್ ನೀವು ಬೇರೆ ಥರ ಗೂಬೆ ಕೂರಿಸ್ತಾರೆ.
ಈಗ ನಾವು ಹೋಗಲಿ, ಈಗ ನಾ ನಮ್ಮ ಪರಿಸ್ಥಿತಿಲಿ ಬೇರೆ ಇದ್ದಾರೆ ಅಂದ್ರೂ ಎಲ್ಲರೂ ಇದೇ ಥರ ಮಾತಾಡ್ತಾರೆ.
ಹ್ಞೂ
ಆದರೆ ಕೆಲವ್ರಿಗೆ ಇದೇನು ಗೊತ್ತಿಲ್ದಾರ ಇರ್ತಾರೆ.
ಹ್ಞೂ
ಅವ್ರೇನಂತಾರೆ, ನಿನಗೆ ಯಾಕೆ ಬೇಕಿತ್ತು, ನಿನ್ನ ಹತ್ರ ಯಾರು ಗೊತ್ತಿಲ್ವಾ, ಅವ್ರನ್ನೇ ಕರಬೇಕಿತ್ತು, ಈ ಥರ ಅನ್ನೋರು ಇದ್ದಾರೆ.
ಹೌದು,
ಆದರೆ ನಮಗೆ ಗೊತ್ತಿರುತ್ತೆ ಆ ರೋಡಲ್ಲಿ ಎಂಟ್ರಿ ಕೊಟ್ಟರೆ ಎಕ್ಸಿಟ್ವರೆಗೂ ಯಾರೂ ಸಿಗಲ್ಲ.
ಯಾರು ಸಿಗಲ್ಲ ಸರ್.
ಹ್ಞೂ ಎಂಟ್ರಿಂದ ಎಕ್ಸಿಟ್ವರೆಗೂ ಯಾರೂ ಸಿಗಲ್ಲ, ಒಂದು ಯೂ ಟರ್ನು ಕೂಡ ಇಲ್ಲ ಅಲ್ಲಿ.
ಸರ್ ನೀವು ಏನು ಮಾಡ್ತಿದ್ರಿ?
ಸರ್, ನಾವು ಅದೇನೇ ನಿಮ್ಮ ಥರನೇ ಒಂದು ಟೋಲ್ ಫ್ರೀ ನಂಬರ್ಗೆ ನಾನು ಫೋನ್ ಮಾಡೇ ಮಾಡ್ತಿದ್ದೆ.
ಹ್ಞೂ
ಅವ್ರಿಗೆ ಹೇಳಿದ್ಮೇಲೆ ಏನು ಮಾಡಬೇಕಿತ್ತು ಸರ್? ನಾನು ಹೇಳೋದು ಈಗ ನನಗೇನಂದರೆ, ನಾನು ಒಬ್ಬನ ಮೇಲೆ ನಂಬಿಕೆ ಇಟ್ಟುಬಿಟ್ಟು ನಾನು ಆ ಒಂದು ರೋಡಿಗೆ ಎಂಟ್ರಿ ಕೊಟ್ಟಿದ್ದೀನಿ ಅಂದಮೇಲೆ ಅವನೇ ನನಗೆ ಏನು ರೆಸ್ಪಾನ್ಸ್ ಮಾಡ ರೆಸ್ಪಾನ್ಸಿಬಿಲಿಟಿ ಕೊಡಲಿಲ್ಲ ಅಂದರೆ ನಾವೇನು ಮಾಡಬೇಕು?
ಹ್ಞೂ ಹ್ಞೂ ಹ್ಞೂ
ಏನು ಮಾಡೋಕ್ಕಾಗಲ್ಲ. ಇವಾಗ ನೀವು ಹೇಳಿದ್ರಿ ಅವನಿಗೆ ಸಾವಿರ ರೂಪಾಯಿ ಕೊಟ್ಟೆ, ನಿಮ್ಮ ಹತ್ರ ಇದ್ದಿದ್ದು ಒಂಬೈನೂರು ರೂಪಾಯಿ, ನಿಮ್ಮ ಮಿಸ್ಸಸ್ ಹತ್ರ ಒಂದು ನೂರು ರೂಪಾಯಿ ಎಕ್ಸ್ಟ್ರಾ ಮಾಡಿಸಿ ಕೊಡ್ತೀನಿ ಅಂತ ಬಂದರೆ ಹೌದಲ್ವಾ?
ಹ್ಞೂ ಹೌದು
ಬಟ್ ನಾವಾಗಿದ್ರು ಏನು ಮಾಡಬೇಕಿತ್ತು ಸರ್? ನೀವು ಹತ್ರ ಸಾವಿರ ರೂಪಾಯಿ ಇರುತ್ತೆ, ಕೆಲವರು ಸಾವಿರ ರೂಪಾಯಿ ಇಲ್ದಲ್ಲೇ ಕೂಡ ನಮ್ಮ ಬಂದಿರ್ತಾರಲ್ಲ ಸರ್, ಅವ್ರೇನು ಮಾಡಬೇಕು?
ಹೌದು.
ಹೌದು
ಯಾಕೆಂದರೆ ನಾನೊಂದು ನಂಬಿ ಸರ್, ಹಂಗಿದ್ರೆ ಇಲ್ಲಿ ಸಾವಿರ ರೂಪಾಯಿ ಖರ್ಚು ಮಾಡೋದ್ರ ಬದಲಿಗೆ ಮಾಮೂಲಿ ರೋಡ್ಗಳಲ್ಲಿ ಹೋದರೆ ಎಲ್ಲೋ ಒಂದು ಕಡೆ ಗ್ಯಾರೇಜ್ ಸಿಗುತ್ತೆ ಸರ್.
ಹೌದು.
ನಾನು ಹೇಳೋದು ಇಲ್ಲಿಂದ ಎಂಟ್ರಿ ಕೊಟ್ಟಿಂದ ಎಕ್ಸಿಟ್ವರೆಗೂ ಏನೂ ಸಿಗಲ್ಲ ಅಂದಮೇಲೆ ನಾನು ಅದೇ ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ಜಾಸ್ತಿ ಕೊಟ್ಟರೆ, ಅಂದರೆ ಈಗ ನೂರು ರೂಪಾಯಿ ಆಗ್ತಾಯಿದೆ, ನಾನು ಒಂದು ರೌಂಡ್ ಹೊಡ್ಕೊ ಬರ್ತೀನಿ, ನನ್ನ ಟೈಮ್ ವೇಸ್ಟ್ ಆಗುತ್ತೆ ಬಿಟ್ಟರೆ ನೂರು ರೂಪಾಯಿ ಬೇಡ, ಐವತ್ತು ರೂಪಾಯಿ ಪೆಟ್ರೋಲ್ ಜಾಸ್ತಿ ಆಗುತ್ತೆ ಅಷ್ಟೇ.
ಅಷ್ಟೇ ಅಷ್ಟೇ ಅಷ್ಟೇ.
ಹಾಂ, ಐವತ್ತು ರೂಪಾಯಿ ಪೆಟ್ರೋಲ್ ಜಾಸ್ತಿ ಆಗ್ಬೋದು, ಆದರೆ ನನ್ನ ಟೈಮ್ ಜಾಸ್ತಿ ಆಗುತ್ತೆ.
ಹ್ಞೂ
ಅದೊಂದು ಅದೊಂದಕ್ಕೋಸ್ಕರ ನೈಸ್ ರೋಡ್ ಯೂಸ್ ಮಾಡೋದು ಎಲ್ಲರೂ.
ಸರ್, ಆಬ್ವಿಯಸ್ಲಿ ನಾನು ಅದೇ ಸರ್. ಏನು ಅಂತಂದರೆ ನನಗೆ ನಾಯಂಡಹಳ್ಳಿ ಮೇಲೆ ಟ್ರಾಫಿಕ್ ತುಂಬ ಇರ್ತಿತ್ತು.
ಹ್ಞೂ
ಸೊ ನಾನೇನು ಯೋಚನೆ ಮಾಡಿದೆ ಅಂದರೆ, ನಾನು ಈ ನೈಸ್ ರೋಡ್ ಮೇಲೆ ಹೋದರೆ ಅಟ್ಲೀಸ್ಟ್ ಟೈಮ್ ಸೇವ್ ಆಗುತ್ತೆ. ಪ್ಲಸ್ ಏನು ಅಂತಂದರೆ ಗಾಡಿ ಸ್ವಲ್ಪ ಬೇಗ ರೀಚ್ ಆಗ್ಬೋದು. ಯಾಕೆಂದರೆ ನಮಗೆ ಒಂದು ಒಂದೂವರೆ ವರ್ಷದ ಪಾಪು ಇದೆ, ಒಂದು ವರ್ಷ ಮೂರು ತಿಂಗಳದ ಪಾಪು ಇದೆ.
ಹೌದು ಹೌದು
ನಾವೇನು ಅಂತಾರೆ, ನಮ್ಮ ಅತ್ತೆ ಮನೇಲಿ ನಾವು ಪಾಪನ ಬಿಟ್ಟು ಬಂದಿದ್ವಿ. ನಮಗೇನು ಅಂತಂದರೆ ಬೇಗ ರೀಚ್ ಆದರೆ ನಾವು ಅವಳನ್ನ ನೋಡ್ಕೋಬೋದು. ಪೇರೆಂಟ್ಸ್ ಇಲ್ಲದೇ ಇದ್ರೆ ಅವ್ರು ಜಾಸ್ತಿ ಹೊತ್ತು ಇರಲ್ಲ, ಯಾರ ಜೊತೆ ಆದರೂ ಒಂದು ಒಂದೂವರೆ ವರ್ಷದ ಪಾಪುಗಳು ಇರಲ್ಲ.
ಸರ್, ನಮಗೆ ಮಕ್ಳು ಇರ್ತಾವೋ ಬಿಡ್ತಾವೋ ಗೊತ್ತಿಲ್ಲ, ನಮಗಿರೋಕ್ಕಾಗಲ್ಲ.
ಹಾಂ,
ಯಾಕೆಂದ್ರೆ ನಮ್ಮ ಮಕ್ಕಳು ಹೆಂಗಿದಾವೆ ಅನ್ನೋದು ನಮಗೆ ಗೊತ್ತಿಲ್ಲ.
ಹೌದೌದು ಹೌದು.
ನಮಗೆ ಏನಾದ್ರು ಒಂಥರ ಅನಿಸ್ತಲೇ ಇರುತ್ತೆ, ನಾವು ಫಸ್ಟ್ ರೀಚ್ ಆಗಬೇಕು ಅನ್ನೋದು ನಮ್ಮ ಮನಸ್ಸಲ್ಲಿರುತ್ತೆ.
ಹಾಂ. ಹ್ಞೂ
ನಾವು ಅದನ್ನು ಫಸ್ಟು ತಲೆಯಲ್ಲಿ ಇಟ್ಕೊಂಡು ಮುಂದೆ ಹೋಗ್ಬೇಕು ಅಂತ ನೋಡ್ತೀವಿ ಹೊರ್ತು ಈಗ ಅದಾಗುತ್ತೆ ಇದಾಗುತ್ತೆ ಫಸ್ಟ್ ತಲೆಯಲ್ಲೇ ಇರಲ್ಲ.
ಹ್ಞೂ
ಫಸ್ಟು ನಮ್ಮ ಮಕ್ಕಳನ್ನ ನೋಡಬೇಕು ಅನ್ನೋ ಒಂದು ತಲೆಯಲ್ಲಿ ಇಟ್ಕೊಂಡೇ ಮುಂದೆ ಹೋಗೋದು ನಾವು.
ಸರ್, ನೀವು ಇದಕ್ಕೆ ಸೊಲ್ಯೂಷನ್ ಏನು? ನಿಮಗೊಂದು ಐಡಿಯಾ ಇದೆಯಾ?
ಸರ್, ನಮಗೆ ಸೊಲ್ಯೂಷನ್ ಅಂದರೆ ಸರ್, ಇವಾಗ ಸೊಲ್ಯೂಷನ್ ನಾವು ಕಂಪ್ಲೇಂಟ್ ಮಾಡಿದರೆ ಆಗುತ್ತೆ.
ಹ್ಞೂ
ಇವಾಗ ಕೋರ್ಟಲ್ಲಿ ಕೇಸ್ ಹಾಕ್ಬೋದಲ್ಲ ಸರ್ ನಾವು, ಈ ರೀತಿ ಆಯಿತು, ಈ ರೀತಿ ಮಾಡಿದ್ದಾರೆ, ಕೇಸ್ ಹಾಕ್ಬೋದಲ್ಲ ಸರ್ ಅದನ್ನ?
ಹ್ಞೂ
ಯಾಕೆ ನಮಗೆ ರೈಟ್ಸ್ ಇಲ್ಲ ಸರ್?
ಸರ್, ರೈಟ್ಸ್ ಇದೆ ಸರ್.
ಯಾಕೆಂದರೆ ಪಬ್ಲಿಕ್ಕಾಗಿ ನಾವೊಂದು ಟೋಲ್ ಕಟ್ಟಿ ನಮ್ಮ ಹತ್ರ ರೆಸಿಪ್ಟ್ ಇದೆ,
ಹ್ಞೂ
ರೆಸಿಪ್ಟ್ ಇದ್ದು ಅವ್ರ ಜವಾಬ್ದಾರಿ ಇದ್ದು ಅವ್ರ ಜವಾಬ್ದಾರಿನ ಅವ್ರು ತೋರಿಸ್ಲಿಲ್ಲ ಅಂದಮೇಲೆ ನಾವು ಅವ್ರ ಕೇಸ್ ಹಾಕ್ಬೋದಲ್ಲ ಸರ್? ನನ್ನ ಪ್ರಕಾರ ಅಂದರೆ ಕೋರ್ಟು ಕಚೇರಿ ಅಲಿಲೇಬೇಕದು. ಅದು ಅಲಿದೇ ಹೋದರೆ ನಮ್ಮದು ಯಾವುದೇ ಪ್ರಾಬ್ಲಮ್ಮು ಸಾಲ್ವ್ ಆಗಲ್ಲ.
ಹ್ಞೂ ಹ್ಞೂ
ನಮ್ಮ ಹತ್ರ ಅಷ್ಟು ಟೈಮ್ ಇಲ್ಲ, ನಮಗಿರೋದು ಅಷ್ಟೇ ಪ್ರಾಬ್ಲಮ್ ಸರ್.
ಹೌದು
ನಮ್ಮದು ಮಿಡಲ್ ಕ್ಲಾಸ್ ಫ್ಯಾಮಿಲಿದು ಅಷ್ಟೇ ಹಣೆ ಬರ. ಏನಂದರೆ ನಾವು ಹೋಗಬೇಕು, ಇಂಥ ಕಡೆ ಹೋಗಬೇಕು, ಬಟ್ ನನಗೆ ಟೈಮ್ ಇಲ್ಲ.
ಹೌದು,
ಇಂಥ ಕಡೆ ಹೋದ್ರೆ ನನ್ನ ಪ್ರಾಬ್ಲಮ್ ಸಾಲ್ವ್ ಆಗೇ ಆಗುತ್ತೆ, ನನಗೆ ಗೊತ್ತು, ಹಾಂ ಟೈಮ್ ಇಲ್ಲ
ಗೊತ್ತು, ಆದರೆ ನಮಗೆ ಟೈಮ್ ಇಲ್ಲ, ಟೈಮ್ ಇಲ್ಲ.
ಅಷ್ಟೇ, ನಂದಿರೋದೇ ಅಷ್ಟು. ಆ ಟೈಮನ್ನ ನಾನು ಬೇರೆ ಕಡೆ ಯೂಸ್ ಮಾಡಿದ್ರೆ ನಾನು ಅಲ್ಲೊಂದು ನೂರು ರೂಪಾಯಿ ಸಂಪಾದನೆ ಮಾಡ್ತೀನಿ. ಆ ನೂರು ರೂಪಾಯಿ ಸಂಪಾದನೆ ಮಾಡಿದ್ರೆ ಇವತ್ತು ನನ್ನ ಹಾಲಿನ ಖರ್ಚಾಯಿತೋ ಏನೋ ಒಂದು ಆಯಿತೋ ವಗೇರೆ ವಗೇರೆ ಬೇರೆ. ಆದರೆ ಆ ಟೈಮ್ ಒಳಗಡೆ ನಾನು ಏನೋ ಒಂದು ಮಾಡ್ತೀನಿ ಅನ್ನೋದು ನನ್ನ ಮನಸ್ಸು.
ಹ್ಞೂ
ಮಿಡಲ್ ಕ್ಲಾಸ್ ಅಷ್ಟೇ ಫ್ಯಾಮಿಲಿ.
ಹ್ಞೂ
ಅದು ನಮ್ಮ ಅದನ್ನು ಇನ್ಕ್ಯಾಸ್ಟ್ ಮಾಡ್ಕೊತಿರೋದು ಯಾರು? ಇಂಥ ಟೋಲು ಇಂಥವ್ರು ಅದನ್ನು ಮಾಡ್ಕೊತಿರೋದೇ ಇಂಥವ್ರು. ಆ ನಮ್ಮ ಕೆಪಾಸಿಟಿ ಏನಿದೆ ಸರ್, ನನಗೆ ಯಾರೇ ಆದರೂ ಮಾಡ್ಬೋದು. ಬಟ್ ನಾನೇನಂದರೆ ಫ್ಯಾಮಿಲಿ ಆಗಿಲ್ಲ ಅಂದರೆ ನಾನು ಮಾಡ್ತೀನಿ ಅನ್ನೋ ಕೆಪಾಸಿಟಿ ನಮಗಿರುತ್ತೆ.
ಹ್ಞೂ ಹ್ಞೂ
ಬಟ್ ನಾನು ಇವತ್ತು ಫ್ಯಾಮಿಲಿ, ಒಂದು ಮನೆ ಬಾಡಿಗೆ ಕಟ್ಟೋದ್ರಿಂದ ಹಿಡ್ದು ಇ ಎಮ್ ಐ ಕಟ್ಟೋದ್ರಿಂದ ಹಿಡ್ದು ಆ ಬಿಲ್ ಕಟ್ಟೋದ್ರಿಂದ ಹಿಡ್ದು ಪ್ರತಿಯೊಂದು ಇರುತ್ತೆ.
ಹ್ಞೂ
ನನ್ನ ಹೆಂಡ್ತಿಗೆ ಹುಷಾರಿಲ್ಲ ಆದರೂ ಕಟ್ಟೋದಿರುತ್ತೆ, ನನ್ನ ಮಕ್ಳಿಗೆ ಹುಷಾರಿಲ್ಲ ಆದರೂ ಕಟ್ಟಲೇಬೇಕು.
ಹ್ಞೂ
ನಾನು ಅದನ್ನು ಯೋಚನೆ ಮಾಡೇ ಮಾಡ್ತೀನಿ.
ಹ್ಞೂ
ಯಾರಿಲ್ಲ ಅಂದ್ರೆ ಫಸ್ಟು ಮನೆಗೆ ಎಡ್ಡಾಗಿರೋರು ನಾವಿದ್ದಾಗ, ಬಟ್ ನನ್ನಿಂದ ಏನಾರ ಅಕಸ್ಮಾತ್ ನಾನು ಒಂದು ಕಡೆ ತಿರುಗಿ ಬೇರೆ ಕಡೆ ಹೋಗ್ತೀನಿ ಅಂದರೆ ಅಲ್ಲಿ ನನ್ನ ಇವತ್ತು ಏನೂ ಹತ್ತು ರೂಪಾಯಿ ಇನ್ಕಮ್ ಇಲ್ಲ ಅಂದರೆ ನನಗೆ ಇವತ್ತು ಹತ್ತು ರೂಪಾಯಿ ಲಾಸೇ. ಆ ಹತ್ತು ರೂಪಾಯಿ ಕೊಡೋನು ಯಾರೂ ಇಲ್ಲ.
ವಾಸೆ ಹೌದೌದು, ಯಾರೂ ಇಲ್ಲ,
ಆ ಹತ್ತು ರೂಪಾಯಿ ನಾನು ಇವತ್ತು ಕಟ್ಟಿಲ್ಲ ಅಂದರೆ ನನ್ನ ಮನೆಗೆ ಏನೂ ಬರಲ್ಲ.
ಬರಲ್ಲ.
ಅದು ನನಗೆ ಬೇಕಾಗಿರೋದು. ಅದನ್ನು ಯೋಚನೆ ಮಾಡ್ಕೊಳ್ಳೋದು ಈ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಎಲ್ಲ ಯೋಚನೆ ಮಾಡಿ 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 ಈ ರೀತಿ ಒಂದು ಯಾವಾಗ ಯೋಚನೆ ಬರುತ್ತೆ ಅದನ್ನು ಇನ್ಕ್ಯಾಸ್ಟ್ ಮಾಡ್ಕೊಳ್ಳೋರೆ ಇಂಥವ್ರು.
ಇಂಥದ್ದು
ಅದು ಮೇಯ್ನ್.
ಇದು ನಿಮ್ಮದು ಸೊಲ್ಯೂಷನ್.
ಹೌದು.
ಸೊಲ್ಯೂಷನ್.
ಈ ವ್ಯವಸ್ಥೆ ಅಂದರೆ ಹೆಂಗಿದೆ ಅಂದರೆ ಎಲ್ಲ ಅವರು ಸಿ ಸ್ಲಿಪ್ ಕೊಟ್ಟ ಮೇಲೆ ಅದು ಮುಗೀತು ಅಂದರೆ ಅದರಲ್ಲಿ ಇದ್ದಿದ್ದೇ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ, ಕಸ್ಟಮರ್ ಟೋಲ್ ನಂಬರ್ ಕೊಟ್ಟಿದ್ದಾರೆ ಅಂದಮೇಲೆ ಅದು ರೆಸ್ಪಾನ್ಸ್ ಮಾಡೋದು ಅವ್ರ ಜವಾಬ್ದಾರಿ ಇದ್ದೇ ಇರುತ್ತೆ.
ಹ್ಞೂ
ಇನ್ನೇನಕ್ಕೆ ಟೋಲ್ ಅವ್ರು ಕೊಡಬೇಕು? ಅದು ಕಸ್ಟಮರ್ ನಂಬರ್ ಏನಕ್ಕೆ ಕೊಡಬೇಕು? ಅವ್ರು ಕಸ್ಟಮರ್ ಕೇರ್ ಇದೆ ಅಂದಮೇಲೆ, ಅವ್ರಿಗೆ ಟೋಲ್ ನಂಬರ್ ಇದೆ ಅಂದಮೇಲೆ ಅದನ್ನು ಅವ್ರು ರೆಸ್ಪಾನ್ಸ್ ಮಾಡಲೇಬೇಕು. ಅವರು ಬೇರೆಯವ್ರನ್ನ ಕಳ್ಸಂಗಿದ್ರೆ ನಾವೇ ಮಾಡ್ಕೊತೀವಿ, ನಾವು ಇನ್ನೊಬ್ರ ನಂಬರ್ ತೊಗೊಂಡು ನಾವೇ ತೊಗೊತೀವಲ್ವ ಸರ್?
ಸರ್, ಅದು ನನಗೇನು ಅನಿಸ್ತು ಅಂದರೆ, ಆ ಒಂದು ಮೂಮೆಂಟಿಗೆ ನನಗೇನು ಅನಿಸ್ತು ಅಂದರೆ, ಆ ಒಂದು ಕಸ್ಟಮರ್ ಕೇರ್ ಬಂದ್ಬಿಟ್ಟು ಜಸ್ಟ್ ಫಾರ್ಮಾಲಿಟೀಸ್ಗೆ ಏನು ಅಂತಂದರೆ ಗೌರ್ಮೆಂಟ್ ಪ್ರಕಾರ ಪ್ರಿಂಟ್ ಮಾಡಬೇಕು, ಯಾವುದೋ ನಾಲ್ಕು ಜನರದ್ದು ನಂಬರ್, ಅದು ಮೊಬೈಲ್ ನಂಬರ್ನ ಪ್ರಿಂಟ್ ಮಾಡಿಬಿಟ್ಟಿದ್ದಾರೆ.
ಹೌದು ಹೌದು ಹೌದು. ಹಾಂ
ಅವ್ರೇನು ಅಂದರೆ ವೇಸ್ಟ್ ನನ್ನ ಮಕ್ಕಳವರು, ಅವರಿಂದ ಯಾವ ಒಂದು ಹೆಲ್ಪ್ ಆಗಲ್ಲ. ಇನ್ ಕೇಸ್ ನೈಟ್ ಟೈಮ್ ಎಲ್ಲರೂ ಗಾಡಿ ಎಲ್ಲರೂ ಬ್ರೇಕ್ ಡೌನ್ ಆಗಿ ನೈಸ್ ರೋಡಲ್ಲಿ ಎಲ್ಲರೂ ನಿಲ್ತು ಅಂದರೆ ದಯವಿಟ್ಟು ಆ ಎಮರ್ಜೆನ್ಸಿ ನಂಬರ್ನ ನಂಬಲೇಬೇಡಿ.
ಹ್ಞೂ
ಆ್ಯಕ್ಚುಲಿ ಏನು ಅಂತಂದರೆ ಅದೇ ಟ್ರ್ಯಾಪು ಅದೇ ಟ್ರ್ಯಾಪು ಈ ಥರ ಎರಡು ಜನ ಕಳಿಸ್ಬಿಡ್ತಾರೆ ಸರ್, ಗೊತ್ತಲ್ಲ ಗೊತ್ತಲ್ಲ ಅಂದರೆ ಐದು ಸಾವಿರ ರೂಪಾಯಿ ಕೇಳ್ದೆ ಫಸ್ಟು, ಆಮೇಲೆ ಎರಡು ಸಾವಿರ ರೂಪಾಯಿ ಕೇಳ್ದೆ.
ನಿಮ್ಮವ್ರು ಯಾರು ಇದ್ದರೆ ಅವ್ರನ್ನೇ ನೋಡ್ಕೊಳ್ಳಿ. ಹಾಂ ಹೌದು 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 ಹೌದು.
ಐದು ಸಾವಿರ ರೂಪಾಯಿ ಇಲ್ಲ ಅಂತೇಳಿ ಸರ್ ಯಾರಾದರೂ ಸರ್ ಅವನು ಬಂದು ಮಾಡಿರೋದೇನು ಗೊತ್ತಾ, ಚೈನ್ ಬಿಚ್ಚೋಗಿತ್ತು.
ಹ್ಞೂ
ಚೈನ್ ಟೈಟ್ ಮಾಡೋಕ್ಕೆ ಎಷ್ಟು, ಇಪ್ಪತ್ತು ರೂಪಾಯಿ ಒಂದು ಮೆಕ್ಯಾನಿಕ್, ಐವತ್ತು ಕೊಡೋಣ.
ಹೌದು. ಬೇಡ ಐವತ್ತು ಕೊಡೋಣ ಸರ್.
ಹಾಂ, ಅವ್ನು ಮಾಡಿರೋದಷ್ಟೇ ಚೈನ್ ಚೈನ್
ಹಾಂ ಐವತ್ತೇ. ಇಲ್ಲ ಸರ್, ನಾನು ಚೈನ್ ಟೈಟ್ ಮಾಡಿದ್ದಕ್ಕೆ ನೂರು ರೂಪಾಯಿ ಕೊಟ್ಟಿದ್ದೀನಿ, ಅದು ಬಿಡಿ.
ಹಾಂ
ನನಗೆ ಅಲ್ಲಿ ಬಂದು ಮಾಡಿಕೊಟ್ಟಿದ್ದಾನೆ, ಬೇಡ. ಅವನು ಹೇಳ್ತಾರೆ ನೈಸ್ ರೋಡಿಗೆ ಬಂದು ಮಾಡಿಕೊಟ್ಟಿದ್ದಾನೆ, ನಾವೊಂದು ಇನ್ನೂರೈವತ್ತೇ ಕೊಡೋಣ, ಅದು ಬೇರೆ.
ಹ್ಞೂ
ಆದರೆ ಅವನು ಐದು ಸಾವಿರ ಕೇಳೋದಕ್ಕೂ ಇನ್ನೂರೈವತ್ತು ರೂಪಾಯಿಗೂ ಎಲ್ಲಿದೆ ವ್ಯತ್ಯಾಸ?
ನಾನು ಇನ್ನೂರೈವತ್ತು ರೂಪಾಯಿ ಅಲ್ಲ, ಅವನು ಡೈರೆಕ್ಟಾಗಿ ಸರ್ ಲೇಬರ್ ಐನೂರು ರೂಪಾಯಿ ಆಗುತ್ತೆ ಬರೋಕ್ಕೆ ಅಂತ ಹೇಳಿದಿದ್ರೆ ನಾನು ಓಕೆ ಅಂತ ಹೇಳ್ತಿದ್ದೆ.
ಹ್ಞೂ
ಏನು ಅಂತಂದರೆ ಆ ಮೂಮೆಂಟ್ ಹಂಗಿತ್ತು. ಅದು ಏನು ಅಂತಂದರೆ ನಿಮಗೆ ನೈಸ್ ರೋಡಲ್ಲಿ ಯಾವುದೇ ರೀತಿಯ ಒಂದು ಹೆಲ್ಪ್ ಸಿಗಲ್ಲ.
ಹ್ಞೂ
ನೀವು ಒಂದು ಸತಿ ಎಂಟರ್ ಆದರೆ ನೀವು ಎಕ್ಸಿಟ್ ಆಗೋ ತನಕ ನಿಮಗೆ ಯಾರು ಯಾರೂ ನಿಲ್ಲಿಸಲ್ಲ.
ಹ್ಞೂ
ಯಾಕೆಂದರೆ ನಿಲ್ಸೋಕ್ಕೂ ಕೂಡ ಆಗಲ್ಲ. ಯಾಕೆಂತಂದರೆ ಹಾಂ, ಗಾಡಿಗಳೆಲ್ಲ ಸ್ಪೀಡ್ ಇರುತ್ತೆ, ಒಂದಕ್ಕೊಂದು ತುಂಬ ಅಂಟ್ಕೊಂಡಿರ್ತವೆ.
ಸ್ಪೀಡ್ ಇರುತ್ತೆ ಗಾಡಿಗಳ. ಹೌದು.
ಒಬ್ಬ ಬ್ರೇಕ್ ಹೊಡೆದ್ರೆ ಹಿಂದೆ ಇರೋನು ಬಂದ್ಬಿಟ್ಟು ಟಚ್ ಮಾಡ್ತಾನೆ ಗಾಡಿಗೆ. ಸೊ ಅಲ್ಲಿ ಏನು ಅಂತಂದರೆ ಕೆಲವರು ನಮ್ಮನ್ನ ನೋಡ್ಕೊಂಡೆಲ್ಲ ಹೋದರು, ಅವ್ರಿಗೆ ಹೆಲ್ಪ್ ಮಾಡುವ ಇಂಟೆನ್ಷನ್ ಇತ್ತು, ಬಟ್ ಅವ್ರಿಗೆ ಆಗಲ್ಲ.
ಹ್ಞೂ
ಯಾಕಂತಂದರೆ ಅವರು ಹೆಲ್ಪ್ಲೆಸ್ಸೇ.
ಆಗಲ್ಲ, ಹೌದು.
ಆ ಒಂದು ಏನು ಅಂತಂದರೆ ಒಂಥರ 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 ಕಾಂಪ್ಲಿಕೇಟೆಡ್ ಏರಿಯಾ ಅದು ನೈಸ್ ರೋಡ್. ನಿಮಗೆ ಎರಡು ಕಡೆ ಬೇಲಿ ಹಾಕ್ಬಿಡ್ತಾರೆ, ಯಾರು ಜನ ಅಂಗಡಿ ಏನೂ ಇರಲ್ಲ. ಓಕೆ, ಆದರೆ ಇವರೇನು ಅಂತಂದರೆ ನಮ್ಮ ಒಂದು ಅಸಹಾಯಕತೆನ ಇವರು ಏನು ಮಾಡ್ತಿದ್ದಾರೆ ಅಂದರೆ ಅಡ್ವಾಂಟೇಜ್ ತೊಗೊಳ್ತಿದ್ರು.
ಅಡ್ವಾಂಟೇಜ್ ತೊಗೊಳ್ತಿದ್ದಾರೆ.
ಸರ್ ತುಂಬ ಅಗ್ರೆಸಿವ್ ಆಗಿ ಮಾತಾಡಿದ್ರು ಸರ್, ಏನು ಸರ್ ಹಂಗೆ ಹಿಂಗೆ ಅಂತ. ಫಸ್ಟ್ ಆಫ್ ಆಲು ನಾನು ಹೇಳ್ತೀನಿ, ಗಾಡಿ ಫ್ರಂಟ್ ಸ್ಪ್ರಾಕೆಟ್ನ ಬಿಚ್ಕೊಂಡು ತಗೊಂಡು ಹೋಗು ಅಂತ ನಾನು ಹೇಳೇ ಇಲ್ಲ ಸರ್. ಬಂದ, ನೋಡ್ದ, ಅವನ ಪಾಡಿಗೆ ಅವನು ಬಿಚ್ಕೊಂಡು ಹೋದ. ಇಬ್ಬರು ಬಂದರು ಒಂದು ಆ್ಯಕ್ಟಿವ್ ಹೊಂಡದಲ್ಲಿ ಟೂಲ್ ಬಾಕ್ಸ್ ಇಟ್ಕೊಂಡು.
ಹ್ಞೂ
ಅದೇ ಹೇಳ್ತೀನಿ, ಆ ಒಂದು ಟೀ ಟೀ ಸ್ಪ್ಯಾನರ್ ಬರುತ್ತೆ, eight number, nine number, ten number.
ಹ್ಞೂ
ಆ ಟೀ ಸ್ಪ್ಯಾನರ್ ಇದ್ದಿದ್ದರೆ ನಾನೇ ರೆಡಿ ಮಾಡ್ತಿದ್ದೆ ಗಾಡಿನ. ಬಟ್ ನಾನು ಯಾಕೆಂದರೆ ನಂದು heavy Dominar four hundred heavy bike, ನನ್ನ ತಳ್ಳಕ್ಕಾಗಲ್ಲ. ತಳ್ಳ ತಳ್ಬೋದು, ಆದರೆ ನಂದೇನಾಗಿದೆ ಗೊತ್ತಾ, ಚೈನ್ ಬಿಚ್ಚೋಗಿತ್ತು. ಚೈನ್ ಬಿಚ್ಚೋದ ಕಾರಣ ಅದು ಹಿಡಿತದೆ.
ಚೇಂಜ್ ಬಿಚ್ಚೋಗಿದೆ, ಪ್ಲಸ್ ಒಂದು ವೈಫು ಇದ್ದಾರೆ ಜೊತೆಗೆ, ಸಿಂಗಲ್ ಪರ್ಸನ್ ಅಲ್ಲ ಅದು.
ಹಾಂ, ವೈಫ್ ಇದ್ದಾರೆ. ಮತ್ತು ನೈಸ್ ರೋಡ್, ಹಾಂ ನೈಸ್ ರೋಡಲ್ಲಿ ನೈಸ್ ರೋಡಲ್ಲಿ ಹೈ ಸ್ಪೀಡ್ ವೆಹಿಕಲ್ಸ್ ಎಲ್ಲ ಹೋಗ್ತಾ ಇರ್ತದೆ.
ಹಾಂ, ಜೊತೆಗೆ ಫ್ಯಾಮಿಲಿ ಇರ್ಬೇಕಾರೆ.
ನಾವು ತಳ್ಕೊಂಡು ಹೋಗೋದು ತುಂಬಾ ತುಂಬ ಡೇಂಜರಸ್ ಅದು. ಓಕೆ, ಸೊ ಈ ಥರ ಆದಾಗ ಸರ್ ನಿಮಗೆ ಇನ್ನೊಂದು ಇನ್ನೊಂದು ಫನ್ ಫ್ಯಾಕ್ಟ್ ಹೇಳ್ತೀನಿ. ಏನು ಅಂತಂದರೆ, ನಾವು ಮನೆಗೆ ಹೋಗಿ ಹಾಕ್ತೀವಿ, ಮಿಕ್ಕಿರೋ ಅಮೌಂಟು ಏಯ್ಟ್ ಹಂಡ್ರೆಡ್ ರುಪೀಸ್ ಹಾಕ್ತೀವಿ ಅಂತ ಹೇಳ್ಬಿಟ್ಟು ನಾವು ಬಂದ್ವಿ. ಇವತ್ತಿಗೆ ನಾಲ್ಕನೇ ದಿನ. ಇವತ್ತು ಮಾರ್ನಿಂಗ್ ಕೂಡ ನನ್ನ ಮಿಸ್ಸಸ್ ಫೋನಿಗೆ ಅವ್ರದ್ದು ನಂಬರ್ ಫೋನ್ ಬಂದಿದೆ ಮಾರ್ನಿಂಗು, ಡೈಲಿ ಬರ್ತಾನೇ ಇದೆ.
ಹ್ಞೂ
ಓಕೆ, ಸೊ ಇದರಿಂದ ಏನು ಅಂತಂದರೆ ಅವ್ರು ಏನು ಹೇಳಿದ್ರು ಅಂದರೆ, ಅಷ್ಟು ಯಾಕೆ ನಾನು ಕೇಳಿದೆ, ಯಾಕೆ ಸರ್ ಇಷ್ಟೊಂದು ಕಾಸ್ಟ್ಲಿ, ನೀವು ಫಸ್ಟೇ ಬಂದುಬಿಟ್ಟು ಬಿಚ್ಚಕ್ಕಿಂತ ಮುಂಚೆ ಹೇಳ್ಬೋದಿತ್ತಲ್ಲ ಅಂತ. ಬಟ್ ಅವ್ರೇನು ಹೇಳ್ತಾರೆ ಅಂತಂದರೆ, ನೈಸ್ ರೋಡಲ್ಲಿ ಮಾಮೂಲು ಕೊಡೋದೆ, ಅವ್ರು ಹೇಳಿರೋದು, ನಾನು ಹೇಳಿರೋದಲ್ಲ, ಎಂಟು ಸಾವಿರ ರೂಪಾಯಿ ಮಾಮೂಲು ಕೊಡೋದೆ, ನಮಗೊಂದು ಬೋಲ್ಟು ಬಿಚ್ಚೋಕ್ಕಾಗಲ್ಲ, ನಮಗೂ ಬಾಡಿ ಕಟ್ಟಬೇಕು ಅಂತೆಲ್ಲ. ಎಷ್ಟು ಸತ್ಯ ಎಷ್ಟು ನಿಜನೋ ನನಗೆ ಗೊತ್ತಿಲ್ಲ, ಬಟ್ ಅವ್ರು ಹಂಗೆ ಅದು ಆ ಥರ ಅವ್ರು ಕ್ಲೈಮ್ ಮಾಡಿ
ಅಲ್ಲ, ಇಲ್ದಲೆ ಅವರಿಗೆಲ್ಲ ಕಾಂಟ್ಯಾಕ್ಟ್ ನಂಬರ್ ಕೊಡಲ್ಲ ಸರ್ ಅವರು.
ಅಲ್ವಾ?
ಸರ್ ಇಲ್ದಲೆ ಅವ್ರಿಗೆ ಹೆಂಗೆ ಕನೆಕ್ಟ್ ಮಾಡ್ತಾರೆ ಅವರು?
ಹೌದು
ಈಗ ಯಾವುದು ಇಲ್ಲ ಅಂದರೆ ಸರ್, ನನ್ನ ನಿನ್ನಿಂದ ಲಾಭ ಇಲ್ಲ ಅಂದರೆ ನಾವೇನೂ ಮಾಡಲ್ಲ ಅಂದಮೇಲೆ ಅವರು ಟೋಲ್ ನಂಬರಿಗೆ ಫೋನ್ ಮಾಡಿದ್ಮೇಲೆ ಅವ್ರು ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ ಅಂದರೆ ಅವ್ರಿಗೆ ಲಾಭ ಇಲ್ದಲೆ ಕೊಡಲ್ಲಲ್ಲ ಸರ್.
ಹೌದು. ಹ್ಞೂ
ಅದೇ ಈಗ ಅವ್ರ ಲಾಭ ಇದ್ದೇ ಕೊಟ್ಟಿರ್ತಾರೆ ಅಂದಮೇಲೆ ಅವ್ರು ಕನ್ಫರ್ಮ್ ಆಗಿ ಹೇಳಿರ್ತಾರೆ, ಸತ್ಯನೇ ಇರುತ್ತದು. ಹಂಗಾಗಿ
ಸೊ ಏನು ಅಂತಂದರೆ, ಒಂದು ಫೋರ್ ಅವರ್ಸ್ ನಾವು ನೈಸ್ ರೋಡಲ್ಲೇ ನಾವು ನಾನು ಮತ್ತು ನಮ್ಮ ಮಿಸ್ಸಸ್ ಅಲ್ಲೇ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ಒಂದು ಒಂದು ಕುಡಿಯೋಕೆ ಒಂದು ಗ್ಲಾಸ್ ನೀರು ಕೂಡ ಇಲ್ಲ, ಆಯಿತಾ. ಸೊ ಏನು ಅಂತಂದರೆ ನಮಗೆ ಯಾರು ಡೆಸ್ಪರೇಟಾಗಿ ಯಾರು ಹೆಲ್ಪ್ ಮಾಡಿದ್ರೆ ಸಾಕು ಅಂತ ಆಗ್ಬಿಟ್ಟಿತ್ತು. ಬಟ್ ಅವ್ರು ಬಂದರು, ಬಂದುಬಿಟ್ಟು ಹೆಲ್ಪ್ ಮಾಡೋ ರೀತಿಲಿ ಬಂದರು, ಹೆಲ್ಪ್ ಮಾಡಿದ್ರು. ಅದು ಹೆಲ್ಪ್ ಹೆಲ್ಪ್ ಥರ ಇರಲಿಲ್ಲ, ಹೆಲ್ಪೇ ಬೇರೆ ಥರ ಇರುತ್ತೆ. ಅಂತವ್ರ ಮಾತು ಕೇಳಿದ್ರೆ ಇವರು ನಮ್ಮ ಸ್ನೇಹಿತರು. ಇವರು ಏನು ಅಂತಂದರೆ ಒಂದು ಸೆವೆಂಟೀನ್ ಇಯರ್ಸಿಂದ ಈ ಒಂದು ಬೆಂಗಳೂರಲ್ಲಿದ್ದಾರೆ. ಸೊ ಅದಕ್ಕೋಸ್ಕರ ನಾನು ಇವ್ರ ಜೊತೆ ಈ ಒಂದು ವಿಡಿಯೋ, ನನ್ನ ಒಂದು ಕಷ್ಟನ ಅವ್ರ ಜೊತೆ ಹೇಳ್ಕೊಂಡು ನಾವು ಡಿಸ್ಕಸ್ ಮಾಡ್ತಿದ್ದೀವಿ ಅಷ್ಟೇ. ಅದನ್ನು ನಾವು ನಿಮ್ಮ ಜೊತೆ ಹಂಚ್ಕೊಳ್ತಿದ್ದೀವಿ. ಸೊ ನಾನು ರಿಸರ್ಚ್ ಮಾಡಿದ ಪ್ರಕಾರ ಸೊಲ್ಯೂಷನ್ ಏನು ಅಂತಂದರೆ, ನೋಡಿ ಗೆಳೆಯರೆ, ಇದು ಏನು ಅಂತಂದರೆ ನನ್ನ ವಿಡಿಯೋ ನೋಡಿ ನನಗಾದ ಕಷ್ಟ ನಿಮಗೆ ಆಗಬಾರ್ದು ಅಂತ ಒಂದೇ ಒಂದು ಇಂಟೆನ್ಷನ್ ನಾನು ಮಾಡ್ತಿರೋದು. ಇನ್ ಕೇಸ್ ನಿಮ್ಮ ಒಂದು ವೆಹಿಕಲ್ಲು ಆ ನೈಸ್ ರೋಡಲ್ಲಿ ಎಲ್ಲಾರು ಸ್ಟಾಪ್ ಆಯಿತು ಅಂದರೆ ಟೋಲ್ ಫ್ರೀ ನಂಬರ್ಗೆ ಫೋನ್ ಮಾಡಿ. ಅಲ್ಲಿ ಒಂದು ರಿಸಿಪ್ಟಲ್ಲಿ ಒಂದು ನಂಬರ್ ಇರುತ್ತೆ, ಅದು ವೇಸ್ಟ್ ಮಾಡಿ, ಫಾರ್ಮಾಲಿಟೀಸ್ಗೆ ಮಾಡಿ. ಆ ಫಾರ್ಮಾಲಿಟೀಸ್ಗೆ ಮಾಡಿದ ಮೇಲೆ ಅವರು ಒಂದು ನಂಬರ್ ಕೊಡ್ತಾರೆ, ಏನು ಅಂತಂದರೆ ಟೋ ವೆಹಿಕಲ್ ಕಳಿಸಿದ್ರೆ okay. In case tow vehicle ಇಲ್ಲ ಅಂತೇಳಿ ಕತೆಗಳು ಹೊಡೆದ್ರೆ ನಿಮ್ಮ ಒಂದು vehicle any time twenty four twenty four ಅವರ್ಸಲ್ಲಿ night ಆದ್ರಾಗಿರ್ಬೋದು, ಹಗಲಾದ್ರಾಗಿರ್ಬೋದು, ನೈಸ್ ರೋಡಲ್ಲಿ ಎಲ್ಲಾರು ಏನು ಅಂತಂದರೆ break down ಆಯಿತು ಅಂದರೆ ನೀವೇನು ಮಾಡಬೇಕಂದ್ರೆ ನಿಮ್ಮ ಒಂದು ಮೊಬೈಲ್ ತೊಗೊಂಡು ಪೋರ್ಟರ್ ಆ್ಯಪ್ನ ಬುಕ್ ಮಾಡಿ.
Twenty four into seven. ಹಾಂ.
ಪೋರ್ಟರ್ ಆ್ಯಪ್ನ ಡೌನ್ಲೋಡ್ ಮಾಡಿಬಿಟ್ಟು ಅದರಲ್ಲಿ ಗಾಡಿ ಬುಕ್ ಮಾಡಿ. ಅವಾಗ ಏನಾಗುತ್ತೆ ಅಂತಂದರೆ ಪೋರ್ಟರ್ ಆ್ಯಪ್ ಅವರು ಪೋರ್ಟರಲ್ಲಿ ಯಾರು ಬುಕ್ ಮಾಡಿರ್ತಾರೋ ಅವ್ರಿಗೆ ಡೈರೆಕ್ಟಾಗಿ ಹೇಳಿ ಏನಂತಂದರೆ ನಿಮ್ಮ ಜೊತೆ ಟೋಯಿಂಗ್ ಹಗ್ಗ ಇದೆಯಾ, ಇಲ್ಲಾಂತಂದರೆ ನಿಮ್ಮ ಜೊತೆ ಯಾರು ತಗೋ ಮೆಕ್ಯಾನಿಕ್ನ ಕರ್ಕೊಬರೋಕ್ಕಾಗುತ್ತಾ ಅಂತ ಪ್ರೈವೇಟ್ ಮೆಕ್ಯಾನಿಕ್ಸ್ನ ಕರ್ಕೊಬನ್ನಿ. ಅರ್ಥ ಆಯ್ತಾ? ನೀವು ಯಾವುದೇ ಕಾರಣಕ್ಕೂ ಆ ಒಂದು ಅಫಿಷಿಯಲ್ಸ್, ನೈಸ್ ಆಫಿಷಿಯಲ್ಸ್ನ ಬಿಲೀವ್ ಮಾಡಬೇಡಿ. ಅವರೇನು ಅಂತಂದರೆ ಎಲ್ಲ ಸರ್ಕಾರದ ಕೆಲಸದವ್ರಿಗಿಂತ ಸೋಲ್ಡ್ ಔಟ್ ಆಗೋಗಿದ್ದಾರೆ. ನನಗೆ ಅದೊಂದು ಎಕ್ಸ್ಪೀರಿಯನ್ಸ್ ಗೊತ್ತಾಯಿತು. ನಾನು ಇವಾಗಲೂ ಸಮೇತ ಬಂದಿದ್ದು ನೈಸ್ ರೋಡ್ ಮೇಲೆ, ಅಂದರೆ ಜಾಸ್ತಿ ಡಿಸ್ಟೆನ್ಸ್ ಕವರ್ ಮಾಡಿಲ್ಲ, ಜಸ್ಟ್ ತುಮಕೂರು ಹೈವೇಯಿಂದ ಜಸ್ಟ್ ಮೈಸೂರು ರೋಡ್ ಗಂಟ ಬಂದೆ. ಸೊ ನಾನೇನು ಅಂತಂದರೆ ಅಷ್ಟೊತ್ತು ಬರೋಷ್ಟರಲ್ಲಿ ಮೂರು ಗಾಡಿಯವರು ತಳ್ಕೊಬರೋದು ನೋಡಿದೆ. ಅಂದರೆ break down is common over there, break down is common ಅಲ್ಲಿ, ಅಂದರೆ ಅದು ದಂಧೆ. ಅರ್ಥ ಆಯ್ತಾ? ಸೊ ಈ ಈ ವಿಡಿಯೋ ಮಾಡೋ ಮಾಡೋ ಪ್ರಯತ್ನ ಏನು ಅಂತಂದರೆ ನಾನು ನೈಸ್ ರೋಡ್ ಅವ್ರ ಮೇಲೆ ದೂರ್ತಾ ಇಲ್ಲ. ನಾನೇನು ಅಂತಂದರೆ ಇನ್ ಕೇಸ್ ನೀವು ಕಸ್ಟಮರ್ ಆಗಿ ನೀವು ನೈಸ್ ರೋಡ್ ರೋಡ್ನ ಯೂಸ್ ಮಾಡ್ತಿದ್ದೀರಾ ಅಂದರೆ ಈ ಒಂದು ಪರ್ಯಾಯ ವ್ಯವಸ್ಥೆ ಬಗ್ಗೆ ನೀವು ತಲೆ ತಲೆ ಇಟ್ಕೋಬೇಕು. ಯಾಕೆಂತಂದರೆ ಆ ಒಂದು ಪ್ಯಾನಿಕ್ ಸಿಚುವೇಶನಲ್ಲಿ ನಿಮಗೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ನಮ್ಮದು ಅದೇ ಕೇಸ್ ಆಗಿರೋದು. ನನಗೆಲ್ಲ ನನ್ನ ನನ್ನ ಫೋನಲ್ಲೇ ಪೋರ್ಟರ್ ಆ್ಯಪೇ ಇದೆ, ನಾನು ಡಿಲೀಟ್ ಮಾಡಿಲ್ಲ, ನಾನು ಯೂಸ್ ಮಾಡ್ತಾ ಇರ್ತೀನಿ. ಆದರೂ ಸಮೇತ ಆ ಒಂದು ಮೊಮೆಂಟಲ್ಲಿ ನಾನು ಆ ಒಂದು ಟೋಲ್ ಫ್ರೀ ನಂಬರ್ನ ನಂಬಿದೆ. ನಾನು ಫೈವ್ ಅವರ್ಸ್ ಏನು ಅಂತಂದರೆ ಒಂದು ಮುಕ್ಕಾಲು ಗಂಟೆಯಿಂದ ಫೈ ಫೈವ್ ಓ ಕ್ಲಾಕ್ ತನಕ ನಾವು ರೋಡಲ್ಲೇ ಆ ಧೂಳು ಕುಡ್ಕೊಂಡಿದ್ವಿ. ಅದೇನೂ ಆಗಿಲ್ಲ, ಜಸ್ಟ್ ಚೈನ್ ಜಾರಿ ಹೋಗಿದೆ ಅಷ್ಟೇ. ಚೈನನ್ನು ಹಾಕಿದ್ದಿದ್ರೆ ಸರಿ ಆಗ್ತಿತ್ತು. ಯಾಕೆಂತಂದರೆ ಲಾಸ್ಟ್ ಟೈಮ್ ನಾನು ಸರ್ವಿಸಿಗೆ ಬಿಟ್ಟಿದ್ದೆ, ಅವ್ನು ಕರೆಕ್ಟಾಗಿ ಮಾಡಿಲ್ಲ, ಚೈನ್ ಜಾರಿ ಹೋಯ್ತು. ಓಕೆನಾ? ಹಾಗೆಯೇ ನೈಸ್ ರೋಡಲ್ಲಿ ಆ ಒಂದು ಸಿಚುವೇಷನಲ್ಲಿ ಒಬ್ಬ ಮೆಕ್ಯಾನಿಕ್ ನನ್ನ ಜೊತೆ ಇದ್ದ. ಅವನ್ ಅವನ ಜೊತೆ ಇರೋನು ಅವನೇನು ಹೇಳ್ದ ಗೊತ್ತಾ? ಏನು ಹೇಳ್ದ ಗೊತ್ತಾ ಸರ್? ಅವನು ಕಾರವರು ಬರ್ತಾರೆ, ಅವ್ರು ಆಯಿಲ್ ಹಾಕಿರೋದಿಲ್ಲ ಅಂತೆ, ಓಡೆ ಕಾರು ಜಾಸ್ತಿ ಸ್ಪೀಡೇ ಓಡಿರೋದಿಲ್ಲ, ನೈಸ್ ರೋಡ್ ಬಂದಾಗ hundred hundred and ten touch ಮಾಡ್ತಾರೆ, ಅವಾಗ ಗಾಡಿ ಸೀಸ್ ಆಗುತ್ತೆ. ಗಾಡಿ ಸೀಸ್ ಆದಮೇಲೆ ನಾವೇ, ಅವನು ಹೆಂಗೆ ಹೇಳಿದ್ದು ನಾವೇ ಸರ್ ಅಂದರೆ ಅರ್ಥ, ಒಂದು ಕಾರ್ ಸೀಸ್ ಆದರೆ ಮಿನಿಮಮ್ ಒಂದು ಐವತ್ತು ಸಾವಿರ ಕಿತ್ಕೊಳ್ತಾರೆ ಸರ್ ಅವರು.